ಬೆಳಗಾವಿ ವಿಧಾನಸಭೆಯಲ್ಲಿ ಅಂಗೀಕಾರಗೊಂಡಿದ್ದ 2024ನೇ ಸಾಲಿನ ಕರ್ನಾಟಕ ಕಾರ್ಮಿಕ ಕಲ್ಯಾಣ ನಿಧಿ ತಿದ್ದುಪಡಿ ವಿಧೇಯಕಕ್ಕೆ ವಿಧಾನ ಪರಿಷತ್ ಅನುಮೋದನೆ ನೀಡಿತು. ಪರಿಷತ್ ಕಲಾಪದ ವೇಳೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ವಿಧೇಯಕವನ್ನ ಮಂಡಿಸಿದರು. ಅನಂತರ ಮಾತನಾಡಿದ ಅವರು, ಇದು 5ನೇ ಬಾರಿಗೆ ಈ ಮಸೂದೆಗೆ ತಿದ್ದುಪಡಿ ತರಲಾಗಿದೆ. ಈಗಾಗಲೇ ಹಲವು ಬಾರಿ ಉದ್ಯೋಗಿದಾತ ಮತ್ತು ಸರ್ಕಾರದ ಕೊಡುಗೆ ಬದಲಾಯಿಸಲಾಗಿದೆ. 50 ಉದ್ಯೋಗಿಗಳಿಗೂ ಹೆಚ್ಚು ಇರುವಲ್ಲಿ ಈ ಕಾಯ್ದೆಗೆ ವ್ಯಾಪ್ತಿಗೆ ಬರಲಿದ್ದಾರೆ ಎಂದರು. ಇನ್ನು ಈ ನಿಧಿಯಿಂದ ಹಲವಾರು ಸಾಮಾಜಿಕ ಸೇವಾ ಸೌಲಭ್ಯಗಳನ್ನು ನೀಡಲಾಗ್ತಾ ಇದೆ. ವಿಶೇಷವಾಗಿ ಶೈಕ್ಷಣಿಕ ನೆರವು, ವೈದ್ಯಕೀಯ ಸೌಲಭ್ಯ, ಅಪಘಾತ, ಧನಸಹಾಯ, ಅಂತ್ಯಸಂಸ್ಕಾರ ನೆರವು, ಹೆರಿಗೆ ಭತ್ಯೆ ನೀಡಲಾಗ್ತಾ ಇದೆ. ಕಳೆದ 2 ಸಾಲಿನಿಂದ ಕೊಡುಗೆಗಿಂತ ವೆಚ್ಚ ಜಾಸ್ತಿಯಾಗಿದ್ದು ಕಾರ್ಮಿಕರ ಸಂಖ್ಯೆ ಹೆಚ್ಚಳವಾಗಿದೆ. ಆಡಳಿತಾತ್ಮಕ ವೆಚ್ಚ ಏರಿದೆ. ಆದ್ದರಿಂದ ಸಂಘಟಿತ ವಲಯದ ಕಾರ್ಮಿಕರಿಗೆ ಹೆಚ್ಚಿನ ಸಹಾಯ ಮಾಡಲು ಈ ತಿದ್ದುಪಡಿ ತರಲಾಗಿದೆ ಎಂದು ವಿವರಿಸಿದರು.
ಅದಂತರ 94ನಲ್ಲಿ 3 6 3 ಆಯಿತು. 11ನೇ ಇಸ್ವಿನಲ್ಲಿ 6 12 6 ಆಯಿತು. 17ನೇ ಇಸ್ವಿನಲ್ಲಿ 20 40 20 ಆಯಿತು. ಈಗ ತಿರ್ಗಾ ನಾವು ಈ ಅಮೆಂಡ್ಮೆಂಟ್ನಲ್ಲಿ 50 ರೂಪಾಯಿ ಎಂಪ್ಲಾಯಿ ಕೊಡಬೇಕು, 100 ರೂಪಾಯಿ ಎಂಪ್ಲಾಯರ್ ಕೊಡಬೇಕು, 50 ರೂಪಾಯಿ ಸ್ಟೇಟ್ ಗೌರ್ಮೆಂಟ್ ಕೊಡಬೇಕಂತಕ್ಕ ಈ ಒಂದು ಬದಲಾವಣೆ ತಂದಿರತಕ್ಕಂಥ ಉದ್ದೇಶ. ಇದೇನಾಗಿದೆ, ಈ ಕಾಂಟ್ರಿಬ್ಯೂಷನ್ ಕೊಡ್ತಕ್ಕಂಥವ್ರು ಒನ್ಲಿ ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥವ್ರು, people who pay ESI, PF ಯಾರು ಕಟ್ತಾರೆ, ಯಾರು ಇಂಡಸ್ಟ್ರಿಲಿ ಇರ್ತಾರೆ, ಇಂಡಸ್ಟ್ರಿ ಎಂಪ್ಲಾಯ್ಮೆಂಟ್ ಯಾರು 50 ಜನಕ್ಕೂ ಹೆಚ್ಚು ಎಂಪ್ಲಾಯ್ಸ್ ಇರ್ತಾರೆ, ಆ ಇಂಡಸ್ಟ್ರಿ ಮಾತ್ರ ಈ ಒಂದು ಕಾಂಟ್ರಿಬ್ಯೂಷನ್ಗೆ ಬರ್ತಾರೆ. ಇದು 2022ನೇ ಸಾಲಿನ ನಮ್ಮ ವೆಲ್ಫೇರ್ ಬೋರ್ಡ್ನಲ್ಲಿ ರೆಸೊಲ್ಯೂಷನ್ ಪಾಸ್ ಆಗಿರ್ತಕ್ಕಂಥದ್ದು. ಕಾರಣ ಏನಂತಂದ್ರೆ ಸಭಾಧ್ಯಕ್ಷರೇ, ಇದು ಹಲವಾರು ಕಾರ್ಯಕ್ರಮಗಳಲ್ಲಿ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿ ಎಜುಕೇಶನ್ ಅಸಿಸ್ಟೆನ್ಸ್ ಅನ್ನು ಕೊಡ್ತೀವಿ, ಮೆಡಿಕಲ್ ಅಸಿಸ್ಟೆನ್ಸ್ನ ಕೊಡ್ತೀವಿ, ಮೆಟರ್ನಿಟಿ ಬೆನಿಫಿಟ್ ಅನ್ನು ಕೊಡ್ತೀವಿ, ಆಕ್ಸಿಡೆಂಟ್ ಬೆನಿಫಿಟ್ಸ್ನ ಕೊಡ್ತೀವಿ, ಫ್ಯೂನರಲ್ ಎಕ್ಸ್ಪೆನ್ಸಸ್ ಇಂಥ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಆದರೆ ಕಳೆದ 2 ಸಾಲಿನಿಂದ ನಮಗೇನಾಗಿದೆ, 2022-23ನೇ ಸಾಲಿನಲ್ಲಿ ನಮಗೆ ಸುಮಾರು ಕಾಂಟ್ರಿಬ್ಯೂಷನ್ ಅಮೌಂಟ್ ಬಂದಿರತಕ್ಕಂಥದ್ದಕ್ಕೂ ನಾವು ಎಕ್ಸ್ಪೆಂಡಿಚರ್ಗೆ ಭಾಳ ಆಗ್ತಾದೆ. ಅಂದರೆ ನಮಗೆ expenditure is more than the receipts. ಹಂಗಾಗಿ ಈ ಎಲ್ಲ ನಮ್ಮ ಶಾಸಕರದು ಕಮ್ಯುನಿಟಿ ಹಾಲ್ ಡಿಮಾಂಡ್ ಜಾಸ್ತಿ ಇದೆ. ಆಮೇಲೆ ಮೋರ್ ನಂಬರ್ ಆಫ್ ಎಂಪ್ಲಾಯೀಸ್ ಜಾಸ್ತಿ ಆಗಿರೋದು, 49 ಲಕ್ಷಕ್ಕಿಂತ ಇವತ್ತು 57 ಲಕ್ಷ ಎಂಪ್ಲಾಯೀಸ್ ಜಾಸ್ತಿ ಆಗಿದ್ದಾರೆ. ಅಡ್ಮಿನಿಸ್ಟ್ರೇಟಿವ್ ಎಕ್ಸ್ಪೆಂಡಿಚರ್ ಕೂಡ ಜಾಸ್ತಿ ಆಗಿದೆ. ಹಂಗಾಗಿ ಈ ಸದನದಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಇದು ಕೊಡೋದ್ರಿಂದ ನಮ್ಮ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಇವರೇನು ಆರ್ಗನೈಸ್ ಸೆಕ್ಟರ್ನಲ್ಲಿ ಏನು ಕೆಲಸ ಮಾಡ್ತಿದ್ದಾರೆ, ಇವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಅವರಿಗೆ ಅನುಕೂಲ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಒಂದು ಬಿಲ್ಲನ್ನು ತಂದಿದ್ದೀವಿ. ಸದನ ಮುಂದೆ ಇದು ಮಂಡಿಸಿದ್ದೇನೆ. ತಮ್ಮೆಲ್ಲರ ಒಪ್ಪಿಗೆಯನ್ನು ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ.
ತಿಪ್ಪೇಸ್ವಾಮಿ.
ಕಟ್ಟಡ ಕಾರ್ಮಿಕರ ಕಲ್ಯಾಣ ಇದೆಯಲ್ಲ, ಅದಕ್ಕೂ ಇದಕ್ಕೂ ಏನು ಡಿಫರೆನ್ಸ್ ಇದೆಯಾ? ಅದೇ ಪ್ರತ್ಯೇಕವಾದಂಥ ನಿಧಿ, ಇದೇ ಪ್ರತ್ಯೇಕವಾದಂಥ ನಿಧಿ. ಬಟ್ ಇದನ್ನ ಗೌರ್ನ್ ಮಾಡ್ತಕ್ಕಂತಹ ಯಾವ ಕಮಿಟಿ ಇದೆ ಮತ್ತು ಅದಕ್ಕೆ ಯಾವ್ದು ಕಮಿಟಿ ಇದೆ ಬೇರೆ ಇರ್ತಕ್ಕ ದಯಮಾಡಿ ತಿಳಿಸ್ಬೇಕು.
ಶರವಣ್.
ಸಭಾಪತಿಗಳೇ.
ಡಿಸೋಜಾ.
ನನ್ನ ಪ್ರಶ್ನೆ ಇರುವುದು, ಇತ್ತೀಚೆಗೆ ಸ್ಮಾರ್ಟ್ ಕಾರ್ಡ್ಗಳನ್ನು ಮಾಡಿದಾಗ.
ಇದ್ರ ಮುಖಾಂತರ ಎಲ್ಲ ಸೇರಿದರೆ ನಮಗೆ 105 ಕೋಟಿ ಬರುತ್ತೆ. This whole, if everybody pays together, state government, employer, employee ಕೊಟ್ಟಿದ್ರೆ ನಮಗೆ 105 ಕೋಟಿ ವರ್ಷಕ್ಕೆ ಬರುತ್ತೆ. ಇದಕ್ಕೆ ಶರಣನವ್ರು ಹೇಳ್ತಾರೆ, ಇದಕ್ಕೊಂದು ಸಮಿತಿ ಮಾಡಬೇಕು, ಕಾನ್ಸ್ಟಿಟ್ಯೂಟ್ ಮಾಡಬೇಕು. ಯಾಕಂದ್ರೆ 105 ಕ್ರೋರ್ಸ್ ಇದೆ. 105 ಕ್ರೋರ್ಸ್ ಕೊಡ್ತಕ್ಕಂಥದ್ದು ಯಾರು ESI, PF ಕಟ್ತಾ ಇದ್ದಾರೆ, ಅವ್ರ ಮಕ್ಕಳಿಗೆ ಬೆನಿಫಿಟ್ ಕೊಡ್ತಕ್ಕಂಥದ್ದು. ನಾವು ಡೈರೆಕ್ಟ್ DBT ಮಾಡ್ತೀವಿ. ಅಂದರೆ any beneficiary who makes an application, for example, if have to give him education benefit ಕೊಡ್ಬೇಕಂದ್ರೆ ಯಾವ ಶಾಲೆಯಲ್ಲಿ ಓದ್ತಾ ಇದ್ದಾನೆ, ಆ ಶಾಲೆಯಲ್ಲಿ ಕರೆಕ್ಟ್ ಓದ್ತಾ ಇದ್ದಾನೆ ಅಂತ ಹೇಳಿ ನಮಗೆ ಮಾಹಿತಿ ಆನ್ಲೈನ್ ಬರುತ್ತೆ. Then it goes to the ಬೋರ್ಡಿಗೆ ಬರುತ್ತೆ. ಬೋರ್ಡ್ನ ಪರಿಶೀಲನೆ ಮಾಡಿ ಅದಕ್ಕೆ ತಿರ್ಗಾ ESI ಕಟ್ತಾನೆ ಇಲ್ಲ, PF ಕಟ್ತಾ ಇದ್ದಾನೆ ಅಂತ ಸಂಪೂರ್ಣ ಮಾಹಿತಿ ಬಂದು ಬೋರ್ಡಿಗೆ ಬಂದಮೇಲೆ ಬೋರ್ಡ್ಲಿಂದ ಡೈರೆಕ್ಟು DBT ಆಗುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಅವ್ಯವಹಾರಗಳಾಗ್ತಕ್ಕಂಥದ್ದು, ಇದರ ಕರಪ್ಷನ್ ಆಗ್ತಕ್ಕಂಥದ್ದು ಈ ದುಡ್ಡಿನಲ್ಲಿ ಇಲ್ಲ. ತಾವು ಕೇಳಿರ್ತಕ್ಕಂಥ ಪ್ರಶ್ನೆ ಆಮೇಲೆ ಮಾತಾಡ್ತೀನಿ. So as far as this bill is concerned, this is purely to the people who are organised ಸೆಕ್ಟರ್ನಲ್ಲಿ, ಯಾರು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಅಡ್ವಾನ್ಸ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಕ್ಕಂತಾರೆ, who pay PF and ESI, ಅವ್ರಿಗೆ ಮಾಡ್ತಕ್ಕಂಥ ಬಿಲ್ ಇದು. ಸೊ ಒಂದು ಆರ್ಗನೈಸ್ಡ್ ಬಿಲ್ ಸರ್. ಸೊ ಇದು ನಿಮಗೆ ಸ್ಪಷ್ಟೀಕರಣ ಕೊಡ್ತಕ್ಕಂಥದ್ದು. ಎರಡನೇವರು ವಿಶೇಷವಾಗಿ ಕೇಶವಣ್ಣವರು ಹೇಳ್ತಕ್ಕಂಥದ್ದು ESI ಬಗ್ಗೆ ಮಾತನಾಡಿದ್ದಾರೆ. ನಾನು ಈ ಸದನಕ್ಕೆ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ನಾನು ಮೊನ್ನೆ ತಾನೇ ಶೋಭಾ ಕರಂದ್ಲಾಜೆ ಸಚಿವರು ಕೂಡ ಭೇಟಿಯಾಗಿದ್ದೆ. ESIನಲ್ಲಿ ಕೂಡ ನಮಗೆ ಇದೇ people who are paying money, they come and fall under ESI. ನಮ್ಮಲ್ಲಿರ್ತಕ್ಕಂಥ ESI ಆಸ್ಪತ್ರೆಯಿಂದ ನಾವು ಐದರ್ ನಾವು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಿಗೆ ಅಥವಾ ಇರ್ತಕ್ಕಂಥ ಏನು ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ಗಳಿದಾವೆ, ಆ ಲೆವೆಲ್ಗೆ ನಾವು ಒಯ್ಬೇಕು. ಇಲ್ಲದ್ರೆ ಆಸ್ಪತ್ರೆಯನ್ನು ಮುಚ್ಚಬೇಕು. ಯಾಕಂದ್ರೆ the reason is ಬಹಳಷ್ಟು ಜನರು ನಮ್ಮಿರ್ತಕ್ಕಂಥ ನಮ್ಮ ESI ಏನು IP holders ಇದ್ದಾರೆ, they prefer to go to private hospitals. ನಾವು 150 ಕೋಟಿ ಸಂಬಳ ಕೊಡ್ತೀವಿ, 150 ಕೋಟಿ ಮೆಡಿಸಿನ್ ಕೊಡ್ತೀವಿ, 150 ಕೋಟಿ ಮತ್ತೆ ರಿಯಂಬರ್ಸ್ಮೆಂಟ್ ಬೇರೆ ಮಾಡ್ತಿದ್ದೀವಿ. ಯಾಕಂದ್ರೆ ನಮ್ಮಲ್ಲಿ ಅಕ್ರಿಡೇಷನ್ಸ್ ಹಾಸ್ಪಿಟಲ್ ಇದ್ದಾವೆ. ಸೊ ಹಂಗಾಗಿ ನಮಗೆ ಇರ್ತಕ್ಕಂಥ ಕೇಂದ್ರದಲ್ಲಿರ್ತಕ್ಕಂಥ ಸುಮಾರು 1,35,000 ಕೋಟಿ PF amount ಇದೆ. ಸೊ ನಾನು ಕೇಂದ್ರ ಸಚಿವರಿಗೆ ಏನು ಬೇಡ್ಕೊಂಡಿದ್ದೀನಿ ಅಂತಂದ್ರೆ, ನಮ್ಮಲ್ಲಿ ಇರ್ತಕ್ಕಂಥ ಏನು 52 ಲಕ್ಷ ಜನ ಈ ನಮ್ಮ IP holders ಇದ್ದಾರೆ, ಇವರಿಗೆ ಕಡ್ಡಾಯವಾಗಿ ಹೊರಗೆ ಹೋಗ್ಕೂಡ್ದು ಅಂತಂದ್ರೆ ನಮ್ಮ ಇರ್ತಕ್ಕಂಥ ಆಸ್ಪತ್ರೆ ಮೇಲ್ದರ್ಜೆಗೆ ಒಯ್ಬೇಕು ಒಂದು. ಎರಡನೇದು, ಯಾವುದೇ ರೀತಿಯಾದಂಥ ನಮಗಿರ್ತಕ್ಕಂಥ, ಯಾಕಂದ್ರೆ ಒಂದು 52 ಲಕ್ಷ ಇಂಟು 4 ಅಂದ್ರೂ ಕೂಡ ಸುಮಾರು 2 ಕೋಟಿ ನಮಗೆ ಇರ್ತಕ್ಕಂಥ ಪೇಷಂಟ್ಸು, ಆ ಫ್ಯಾಮಿಲಿ ನಂಬರ್ಸ್ ನಮಗೆ ಸಿಗ್ತದೆ. ಹಂಗಾಗಿ ಯಾರು ಹೊರಗೆ ಹೋಗ್ಕೂಡ್ದು ಅಂತ ಹೇಳಿ ಆ ಥರದ್ದೊಂದು ಆಸ್ಪತ್ರೆನ ಮಾಡ್ಬೇಕಂತೇಳಿ ಸಚಿವರಿಗೆ ನಾನು ಮನವಿ ಮಾಡಿದ್ದೇನೆ. ಕೇಶವರು ಹೇಳ್ತಕ್ಕಂಥದ್ದು ಒಂದೇನಿದೆ, at any given point of time they not have no problem. ಯಾಕಂದ್ರೆ ನಾವು ಅಕ್ರಿಡೇಷನ್ಸ್ ಹಾಸ್ಪಿಟಲ್ಸ್ ಇದೆ, ಎಲ್ಲ ಕಡೆ ಅಕ್ರಿಡೇಷನ್ ಹಾಸ್ಪಿಟಲ್. ತಪ್ಪಾಗಿ ಯೋಚನೆ ಮಾಡಿರ್ಬೋದು. As any labour policies, anything can ask me, from gratuity to PF, anything you ask, I'm ready to answer. But as far as if it is my department is concerned, definitely I'll be there 100%, I'll be answering them. ಬೇರೆ ಯಾವುದೋ ಇಲಾಖೆ ಸಡನ್ ಆಗಿ ಕೇಳಿದಾಗ ನಮಗೆ ಮಾಹಿತಿ ಇರಲ್ಲ, ಕೇಳಿ ಹೇಳ್ತೀನಿ ಅಂತ ಹೇಳಿರ್ತೀನಿ. ನೀವು ಯಾವುದೋ ತಪ್ಪಾಗಿ ಯೋಚನೆ ಮಾಡಿರ್ಬೋದು. As far as my department is concerned, corruption ಅಂತ ಹೇಳ್ತಾ ಇದ್ದೀರಿ, ಕಾರ್ಡ್ ಕೊಡಬೇಕು. ಸೋಷಿಯಲ್ ಸೆಕ್ಯೂರಿಟಿಯಲ್ಲಿ ಇವಾಗ ಮೊದಲನೇ ಬಾರಿಗೆ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. 25 ಸೆಕ್ಟರ್ಗಳಲ್ಲಿ ಸಣ್ಣ ಸಣ್ಣ ಕಮ್ಯುನಿಟಿಗಳು ಇರ್ತಕ್ಕಂಥದ್ದು, ಯಾರು ಅಲೆಮಾರಿ ಜನಾಂಗದವ್ರು ಇರ್ಬೋದು, ಬೀದಿ ಬೀದಿ ವ್ಯಾಪಾರ ಮಾಡೋರಾಗಿರ್ಬೋದು, ಆಮೇಲೆ ನೇಕಾರ ಇರ್ಬೋದು, ಸುಣ್ಗಾರ್ ಇರ್ಬೋದು, ಆಮೇಲೆ ಪೆಂಡಾಲ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಇರ್ಬೋದು, ಹೋಟ್ಲಲ್ಲಿ ಕೆಲಸ ಮಾಡ್ತಕ್ಕಂಥ ಇರ್ಬೋದು, ಇಂಥ ಹಲವಾರು 25 ಸೆಕ್ಟರ್ನಲ್ಲಿ ಸ್ಮಾಲ್ ಸ್ಮಾಲ್ ಯಾರು ಸೆಕ್ಟರ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ ಗುರುತಿಸಿ ಇವತ್ತು ನಾವು ಸುಮಾರು 25ರಿಂದ 30 ಲಕ್ಷ ಜನಕ್ಕೆ ಕಾರ್ಡ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಿದ್ದೀವಿ. ಪ್ಯಾರಲಲ್ ಆಗಿ ಇವತ್ತು ಟ್ರಾನ್ಸ್ಪೋರ್ಟ್ ಬೋರ್ಡ್ ಕೂಡ ಮಾಡಿದ್ದೀವಿ. ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿ ಸುಮಾರು people who are related to drivers, cleaners, washermans, ಲಾಜಿಸ್ಟಿಕ್ಸ್ನಲ್ಲಿ ಯಾರು ಕೆಲಸ ಮಾಡ್ತಿದ್ದಾರೆ, ವಿಶೇಷವಾಗಿ ಗ್ಯಾರೇಜ್ ಮೆಕ್ಯಾನಿಕ್ಸ್ ಇರ್ಬೋದು, ಟೈರ್ ಪಂಚರ್ ಆಗ್ತಿರ್ಬೋದು, ರಿಟ್ರೇಡಿಂಗ್ನವ್ರು ಇರ್ಬೋದು, ಬಾಡಿ ಬಿಲ್ಡಿಂಗ್ನಲ್ಲಿ ಇರ್ಬೋದು, ಟಿಂಕರಿಂಗ್ ಮಾಡೋರು ಇರ್ಬೋದು, ಪೇಂಟರ್ಸ್ ಇರ್ಬೋದು, ಈ ಥರ ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿ ಬರ್ತಕ್ಕಂಥ ಸುಮಾರು 25 ಲಕ್ಷ ಜನಕ್ಕೆ ಸಪರೇಟ್ ಬೋರ್ಡ್ ಅನ್ನು ಮಾಡಿದ್ದೀವಿ. ಅದಕ್ಕೆ ಸಪರೇಟ್ ದುಡ್ಡು ಕೂಡ ನಮಗೀಗ ಏನು ಸೆಸ್ ಅನ್ನು ಕಲೆಕ್ಟ್ ಮಾಡ್ತಿದ್ವಿ, ಎಕ್ಸ್ಟ್ರಾ ಸೆಸ್ ಏನು ಕಲೆಕ್ಟ್ ಮಾಡ್ತಾ ಇಲ್ಲ. ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿ ಏನು ಸೆಸ್ ಕಲೆಕ್ಟ್ ಆಗುತ್ತೆ ಆ ಸೆಸ್ನ ರೀಕೂಪ್ ಮಾಡಿ ನಮಗೆ ನಮ್ಮ ಬೋರ್ಡಿಗೆ ಕೊಡ್ತಕ್ಕಂಥ ಕೆಲಸ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಯವರು, ಆಮೇಲೆ ರಾಮಲಿಂಗಾರೆಡ್ಡಿ ಸಾಹೇಬರು ಒಪ್ಪಿದ್ದಾರೆ. ಅದಕ್ಕಾಗಿ.